ರಸ್ತೆ ಅಪಘಾತ, ಅಂಗಾಂಗ ದಾನ ಕುರಿತು ಅಪೋಲೋ ಬಿಜಿಎಸ್ ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಯಿತು. ಅಪೋಲೋ ಬಿಜಿಎಸ್ ಆಸ್ಪತ್ರೆಯಲ್ಲಿ ಕೆ.ಆರ್. ಸಂಚಾರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆದ ಎಚ್.ಪಿ. ಶರತ್ ಕುಮಾರ್ ಅವರು ಯುವಕರಿಗೆ ಹೆಲ್ಮೇಟ್ ವಿತರಿಸುವ ಮೂಲಕ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದವರಿಗೆ ಹಾಗೂ ಅಂಗಾಂಗ ದಾನ ಮಾಡಿದವರಿಗೆ 2 ನಿಮಿಷಗಳ ಕಾಲ ಮೌನಾಚರಣೆ ನಡೆಸಲಾಯಿತು. ಅಪಘಾತವಾದ ವ್ಯಕ್ತಿ ಹೇಗೆಲ್ಲ ಅಂಗಾಂಗ ದಾನ ಮಾಡಬಹುದು ಎಂಬುದನ್ನು ವೈದ್ಯರು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ದ್ವಿಚಕ್ರ ವಾಹನ ಸವಾರರು ಸಂಚಾರಿ ನಿಯಮವನ್ನು ಪಾಲನೆ ಮಾಡಬೇಕು. ಐಎಸ್ಐ ಮಾರ್ಕ್ ಉಳ್ಳ ಹೆಲ್ಮೆಟ್ ಅನ್ನೇ ಧರಿಸಬೇಕು. ವೇಗವಾಗಿ ದ್ವಿಚಕ್ರ ವಾಹನ ಸವಾರಿ ಮಾಡಬಾರದು. ಆಫ್ ಹೆಲ್ಮೇಟ್ ಧರಿಸೋದ್ರಿಂದ ಅಪಘಾತವಾದಾಗ ಸಾವು ನೋವು ಸಂಭವಿಸುತ್ತದೆ. ಆದ್ದರಿಂದ ಫುಲ್ ಹೆಲ್ಮೇಟ್ ಧರಿಸುವುದರಿಂದ ಜೀವ ಉಳಿಯಲಿದೆ. ಆಫ್ ಹೆಲ್ಮೇಟ್ ಮಾರಾಟ ಮಾಡುವುದು ಕಂಡು ಬಂದಲ್ಲಿ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಶರತ್ ಕುಮಾರ್ ಅವರು ಅರಿವು ಮೂಡಿಸಿದರು. ಜಾಗೃತಿ ಕಾರ್ಯಕ್ರಮದಲ್ಲಿ ಕೆ.ಆರ್. ಸಂಚಾರಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಹಾವೀರ್ ಬಿಳಗಿ, ಅಪೋಲೋ ಬಿಜಿಎಸ್ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕ Doctor Aman Nayak, Doctor Rajkumar Wadhwa, Doctor Arun Kumar Srinivas, Doctor Srinivas Nallur, Doctor Jayanthi Reddy, Doctor Sagar Narayan, Doctor Shivakumar, N G. Bharatesh Reddy ಹಾಗೂ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು ಭಾಗಿಯಾಗಿದ್ದರು.
ಸಂವಾದ ಕಾರ್ಯಕ್ರಮ.
ಮೈಸೂರಿಂದ ಕರೆ ಬಂದಾಗ ಒಂದು ಖುಷಿಯಿಂದ ಬಂದೆ. ಬಟ್ ಮೊದಲೇ ಮಾಡಿದ್ರೆ ಒಂದು ಪ್ರಿಪೇರ್ ಆಗಿ ಎಲ್ಲ ಇದು ಮಾಡ್ತಿದ್ದೆ. ಸಡನ್ ಇಂಟಿಮೇಷನ್ ಇದರಿಂದ ನನಗೆ ಈಗ ಮೊದಲನೇದಾಗಿ ನಮ್ಮ ಇಂಡಿಯಾದಲ್ಲಿ ನಮ್ಮ the Ministry of Roads Transport and Highways ಅವ್ರು ಏನು ಮಾಡ್ತಾರೆ, ಪ್ರತಿ ವರ್ಷ ಆ್ಯನ್ಯುವಲ್ ರಿಪೋರ್ಟ್ನ ಒಂದು ರೆಡಿ ಮಾಡ್ತಾರೆ. ಆ್ಯಸ್ ಪರ್ ಅವರ ಒಂದು ಪ್ರಕಾರ ಕಳೆದ 2022ರಲ್ಲಿ ಇಂಡಿಯಾದಲ್ಲಿ ಟೋಟಲ್ಲು 4,60,000 accident case report ಆಗಿದೆ. ಅದರಲ್ಲಿ 1,57,000 ಜನ ಡೆತ್ ಆಗಿರುವಂಥದ್ದು, ಮತ್ತು 4,43,000 ಜನ ಇಂಜುರೀಸ್ ಇರುವಂಥದ್ದು. ಅಲ್ಲಿಗೆ ನಾವು ಗಮನಿಸಬೇಕಾದ್ದೇನಂತಂದರೆ, ಈ ಒಂದು ಆಕ್ಸಿಡೆಂಟಲ್ಲಿ ಸಾಯುವವರ ಸಂಖ್ಯೆ ಮತ್ತು ಗಾಯಗೊಳ್ಳುವವರ ಸಂಖ್ಯೆ ಆಲ್ಮೋಸ್ಟ್ ಆಲ್ ಮ್ಯಾಕ್ಸಿಮಮ್ಮು ಟೂ ವೀಲರ್ಸು. ಏನಕ್ಕೆ ಅಂತಂದರೆ, ಈಗ ನಾವು ಇವರ ಒಂದು ದ್ವಿಚಕ್ರ ವಾಹನ ಅಂದರೆ ಟೂ ವೀಲರು ಅವ್ರಿಗೆ ಸೇಫ್ಟಿ ಪರ್ಪಸ್ಗೋಸ್ಕರ ಹೆಲ್ಮೆಟ್ ಅನ್ನುವಂಥದ್ದು ಕಡ್ಡಾಯ ಯಾಕೆ ಮಾಡಿ ಸರ್ಕಾರ ಅಂತಂದರೆ, ಯಾವುದೇ ಒಬ್ಬ ಟೂ ವೀಲರ್ ವ್ಯಕ್ತಿ ಒಂದು ಆಕ್ಸಿಡೆಂಟ್ಗೆ ಒಳಗಾದಾಗ ಆತನಿಗೆ ದೇಹದ ಯಾವುದೇ ಭಾಗಕ್ಕೆ ಇಂಜುರಿ ಆದ್ರೂ ಅವನು ಸರ್ವೈವ್ ಆಗುವಂಥ ಚಾನ್ಸು ತುಂಬ ಇರ್ತದೆ. ಎಕ್ಸೆಪ್ಟ್ ಹೆಡ್ ಇಂಜುರಿ ಆದಾಗ ಏನಾಗ್ತದೆ, ಅವನು ಅಲ್ಲೇ ಸ್ಪಾಟಲ್ಲೇ ಸಾಯ್ತಾನೆ, ಅಥವಾ ಅದು ಯಾವತ್ತಿದ್ರೂ ಅವನಿಗೆ ಅದು ತುಂಬ ಅಪಾಯಕಾರಿಯಾಗಿರ್ತದೆ. ಹಾಗಾಗಿ ಇದನ್ನ ಒಂದು ನಮ್ಮ ಇಲಾಖೆಯಿಂದ ಮತ್ತೆ ಸರ್ಕಾರದಿಂದ ಕಡ್ಡಾಯವಾಗಿ ಇಂಡಿಯನ್ ಮೋಟಾರ್ ವೆಹಿಕಲ್ ಆಕ್ಟಲ್ಲೂ ಸಹ ಇದಕ್ಕೆ ಒಂದು ಸೆಕ್ಷನ್ ಅನ್ನ ಇದು ಮಾಡಿದ್ದಾರೆ. ಆದರೆ ನಮ್ಮ ಜನಗಳು ಅದನ್ನ ಫಾಲೋ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಒಂದು ಇಂಪ್ಲಿಮೆಂಟೇಷನ್ಗೆ ಈ ಥರ ಎಲ್ಲ ಮಾಡ್ತಾ ಇದೀವಿ. ಈ ಒಂದು ದಿಸೆಯಲ್ಲೂ ಸಹ ಈ ಥರದ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರೆ ಜನಗಳಿಗೆ ಒಂದು ಅವೇರ್ನೆಸ್ ಮೂಡಿಸಿ ಕಡ್ಡಾಯವಾಗಿ ಪಿಲಿಯನ್ ರೈಡರ್ ಆಗಲಿ ರೈಡರ್ ಆಗಲಿ ಹೆಲ್ಮೆಟ್ನ ಹಾಕೊಂಡು ವಾಹನ ಚಲಾಯಿಸೋದ್ರಿಂದ ಅವರು ಸುರಕ್ಷಿತವಾಗಿರೋದಲ್ಲದೆ ಅವ್ರನ್ನ ನಂಬ್ಕೊಂಡಿರುವಂತಹ ಅವರ ಕುಟುಂಬದವರು ಸಹ ಒಂದು ಸುರಕ್ಷಿತವಾಗಿ ಅವರು ಒಂದು ನೆಮ್ಮದಿಯಾಗಿ ಜೀವನ ಮಾಡುವಂತ ಒಂದು ಇದಿರ್ತದೆ ಅಂತ ಹೇಳ್ತಾ ಹೆಲ್ಮೆಟ್ನ ಕಡ್ಡಾಯವಾಗಿ ಸಾರ್ವಜನಿಕರು ಬಳಸಬೇಕು, ಅದರಿಂದ ಅವರ ಒಂದು ಪ್ರಾಣಗಳನ್ನು ರಕ್ಷಿಸ್ಕೋಬೇಕು ಅಂತ ಹೇಳ್ತಾ ಈ ಒಂದು ಇದಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಅಪೋಲೋ ಬಿಜಿಎಸ್ ಹಾಸ್ಪಿಟಲ್ Mysore ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
Wadhwa ಅವರನ್ನ ಒಂದೆರಡು ಕಾರ್ಯಕ್ರಮದ ಕುರಿತಾಗಿ ಒಂದೆರಡು ಮಾತು.
Thank you. We all know that we are progressing well. We every day get a news that India is doing this, India is doing that. We are number one in this. One thing I wouldn't like to be proud of is India being called as the accident capital of the world. While we are progressing, this number one tag is not acceptable. Research showed two significant things which changed the outcomes of the accident victim. One was helmet and the second one was safety belt. I had the privilege to meet a surgeon who was from South Africa, who actually first introduced the safety belt in the car, and he showed that the death rate decreased by almost 80% if a person wears a seat belt. And the similar situation exists for helmet. Now, as the awareness is increasing, we do everything for our healthcare. We will take a good quality food, we'll do exercises. But at the same time, we'll ride a bicycle without a helmet. We'll ride a bicycle with the music in the ear and the mobile in the hand. And that is probably proving fatal for us. This is all on us. While people are working hard, people are working hard for making our life safer, but we have our duty to make our life safer first. And then we can blame these people that you are not doing the right job. I think they are working more than necessary for us to be aware of what we want to do. If we don't want to change our world, nobody else can change it for us. I will only say this, that these are simple measures. All youngsters who drive bicycles or who drive motorcycles probably can take some initiatives, not only wearing it themselves, but making sure that others wear too.
ಹೆಲ್ಮೇಟ್ ಧರಿಸೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಾವು ತಿಳ್ಕೊಂಡ್ವಿ.
ಮೋಸ್ಟ್ ಆಫ್ the cases ಏನಾಗುತ್ತೆ ಅಂತಂದರೆ, ಸಿವಿಯರ್ ಹೆಡ್ ಇಂಜುರಿ ಆಗಿ ಬಂದಾಗ ನಾವು ಆದಷ್ಟು ಪ್ರಯತ್ನ ಪಡ್ತೀವಿ ಅವ್ರನ್ನ ಜೀವನ ಉಳಿಸ್ಲಿಕ್ಕೆ, ಜೀವ ಉಳಿಸ್ಲಿಕ್ಕೆ ನಾನಾ ರೀತಿ ಪ್ರಯತ್ನ ಮಾಡ್ತೀವಿ. ಒಂದೊಂದ್ಸಲ ಮೆದುಳಿಗೆ ಎಷ್ಟು ಪೆಟ್ಟು ಬಿದ್ದಿರುತ್ತೆ ಅಂದರೆ, ಎಸ್ಪೆಷಲಿ ಸಣ್ಣ ಮೆದುಳು, ಸ್ಮಾಲ್ ಬ್ರೈನ್ ಅಂತ ಏನು ಹೇಳ್ತಾರೆ ಅಂದರೆ, ಅವ್ರಿಗೆ ನಾವು ಯಾವುದೇ ಥರ ಟ್ರೀಟ್ಮೆಂಟ್ ಕೊಟ್ಟರೂ ಅದು ಫಲಿಸಲ್ಲ, ಮೆದುಳು ನಿಷ್ಕ್ರಿಯ ಆಗುತ್ತೆ. ಆವಾಗ ಅವ್ರ ಬೇರೆ ಅಂಗಾಂಗಗಳು ಚೆನ್ನಾಗಿದ್ದಾಗ ಅದನ್ನು ನಾವು ಆರ್ಗನ್ ಡೊನೇಷನ್ಗೆ ಮುಂದಾಗ್ತೇವೆ. ಅದು ನಮಗೆ ಏನಪ್ಪ ಅಂತಂದರೆ ಕಷ್ಟ ಇರುತ್ತೆ. ಈ ಥರ ವ್ಯಕ್ತಿ ಮೆದುಳು ನಿಷ್ಕ್ರಿಯ ಆಗಿ ಈ ಥರ ಇರೋ ಸಂದರ್ಭದಲ್ಲಿ ನಾವು ಆರ್ಗನ್ ಡೊನೇಷನ್ಗೆ ನಾವು ಅಪ್ರೋಚ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಬಟ್ ಆ ರೀತಿ ಅವರು ಜೀವನ ಕೊನೆಯಲ್ಲಿ ಅವರು ಬೇರೆ ಜೀವನ ಉಳಿಸ್ಲಿಕ್ಕೆ ಅವರು ಪ್ರಯತ್ನ ಮಾಡಬಹುದು. ಸಾಮಾನ್ಯವಾಗಿ ನಾವು ಪಡೆದುಕೊಳ್ಳೋಂಥ ಅಂಗಾಂಗಗಳು ಯಾವ್ದ್ಯಾವ್ದಪ್ಪ ಅಂತಂದರೆ, ಲಿವರ್ ಇರುತ್ತೆ, ಎರಡು ಕಿಡ್ನಿಗಳಿರುತ್ತೆ, ಲಂಗ್ಸ್ ಇರುತ್ತೆ, ಹಾರ್ಟ್ ಇರುತ್ತೆ, ಇಲ್ಲ ಹಾರ್ಟಿನ ಕವಟಗಳಿರುತ್ತೆ, ಇಲ್ಲ ಕಾರ್ನಿಯಾ ಇರುತ್ತೆ, ಪ್ಯಾನ್ಕ್ರಿಯಾಸ್ ತಗೊಳ್ತೀವಿ. ಈ ರೀತಿ ಮೆದುಳು ನಿಷ್ಕ್ರಿಯ ಆಗಿ ಆರ್ಗನ್ ಡೊನೇಟ್ ಮಾಡಿದಾಗ ಬೇರೆ ಪೇಷಂಟ್ ಯಾರು ಆರ್ಗನ್ ಫೇಲ್ಯೂರಿಂದ ಬಳಲ್ತಾ ಇರ್ತಾರೆ ಅವರಿಗೆ ಆರ್ಗನ್ ಕೊಟ್ಟಾಗ ಅವ್ರ ಜೀವನ ಮುಂದುವರಿಯುತ್ತೆ. ಸೊ ಇದು ಅಂಗಾಂಗ ದಾನ ಅಂತ ನಾವು ಹೇಳ್ತೀವಿ. ಅಂಗಾಂಗ ದಾನ ಒಂದು ಮಹಾದಾನ, ಶ್ರೇಷ್ಠ ದಾನ. ಈ ರೀತಿ ಪರಿಸ್ಥಿತಿನಲ್ಲಿ ಇದ್ದ ವ್ಯಕ್ತಿಗಳು ದಾನ ಮಾಡಲಿಕ್ಕೆ ಅವ್ರ ಫ್ಯಾಮಿಲಿ ಒಪ್ಪಿಗೆ ಬೇಕು. ಸೊ ಆ ಫ್ಯಾಮಿಲಿಗೂ ನಮ್ಮ ನಮಸ್ಕಾರಗಳು. ಅವರು ಒಪ್ಕೊಂಡ್ಮೇಲೆ ನಾವು ಬೇರೆ ವ್ಯಕ್ತಿಗಳ ಪೇಷಂಟ್ಸ್ಗಳ ಜೀವನವನ್ನು ನಾವು ಉಳಿಸಬಹುದು. ಮೊದಲಿಗೆ helmet important, accident prevention is very important. But ಎಲ್ಲ ಸಂಭವಿಸಿ ಈ ಥರ ಕಷ್ಟ ಕಾಲದಲ್ಲಿ ಕೊನೆ ಕಾಲದಲ್ಲಿ ಬಂದಾಗ ಆರ್ಗನ್ ಡೊನೇಷನ್ ಕೂಡ ಒಂದು ಮುಖ್ಯವಾದ ಅಂಶ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
And thank you for everybody, especially our press and other police employees who are here with us. I just want to say that why the importance of helmet is needful in today's scenario, because I've seen a lot of my friends out when I was in college. I've lost few of my friends in accidents and all. They had a very bad accident, they got admitted. A lot of my friends have not survived. And not even that, I've seen cases out here who have an accident, road accident, who came or who were not able to make out because they came in a very bad shape. But that's why we see that why the importance of helmet is there, because you wear helmet, you see that you save life. Okay, I've seen that wearing helmet, every person who wear helmets, it's very, very important that there's a less casualty happens and the family also have a importance in this role. I have seen my parents telling me the what is the importance of helmet, and I always ensure that I always wore helmet. The same I urge all citizens of Mysore also.
And from other point, I will say that Apollo Hospital Mysore is only one of the hospitals which has got a good comprehensive care regarding all the trauma cases. We handle very nicely. Our outcomes are wonderful. We got the best of the technology, best of the doctors, our ICU care are wonderful. And I would just say, wear helmets is very, very important. You wear helmet, you save yourself, you save a family, and every good for the Mysore and as a citizen also. Thank you very much.
ಕೋರುವಂಥ ಒಂದು ಉದ್ದೇಶವನ್ನು ನಮ್ಮದಾಗಿದೆ. ಇದ್ರ ಬಗ್ಗೆ ಒಂದೆರಡು ವಿಷಯವನ್ನ ವಾದ್ರಾ sir.
Once again, I think Dr. Srinivas has already told us in respect of the departed soul who has been brave enough to give all his organs to different people. Can we have 1 minute silence, please? I'd like to thank all the parents who take a very difficult decision at this time.
Sir close ಆಗಿ ಸರ್. ಸರ್ ಬನ್ನಿ ಹತ್ರ. ಸರ್ ನೀವು ಈ ಕಡೆ ಬನ್ನಿ,
ರೋಹನ್,
ಸರ್ ಮುಂದೆ ಬನ್ನಿ, ಮುಂದೆ ಬನ್ನಿ, ಕಾಣಿಸಲ್ಲ ನಿಮ್ಮ
ಮುಂದೆ ಬನ್ನಿ ಸರ್. ಅಲ್ಲ, ನೀ ಹಿಂದೆ ಹೋಗಿ.
ಹಾಂ, ಓಕೆ.
ಹಾಂ
ಹಾಂ, ಓಕೆ.
ಸರ್, ಮುಂದೆ ತಿರುಗಿಸಿ sir.
Rohan,
Okay, next next.
Okay sir.
Mister Srinivas Rao,
Okay.
Mister Manju, miss ಈಗ.
Nandini, BharathNewstv, Mysore.